ನಮಸ್ತೆ ರೀ. ಇವತ್ತು ಸೆಕೆಂಡ್ ಡೇ ನವರಾತ್ರಿ ರೀ ಹಬ್ಬ. ನಾ ಎರಡನೇ ದಿವಸ ಎಷ್ಟು ಫಸ್ಟ್ ಡೇ ಬೇರೆ, ಸೆಕೆಂಡ್ ಡೇ ಕಲರ್ ಬೇರೆ, ಎಷ್ಟು ಚಂದಲ್ರಿ ಹಬ್ಬ. 10 ದಿವ್ಸ ಹೋಗಿದ್ದಾಗ ಗೊತ್ತಾಗೋದಿಲ್ಲ. ಹೀಗಾಗಿ ಫಸ್ಟ್ ನಂಗೆ ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ರಂಗೋಲಿ ಹಾಕಿದ್ದೆ. ಆಮೇಲೆ ಅದನ್ನು ಹಸಿರು ಕಲರ್ ಮೇ ಹಾಕಿದ್ದೆ ರೀ. ಹಾಕಿ ಕಲರ್ ತುಂಬಿ ಅದೆಲ್ಲ ಮುಗಿಸ್ಕೊಂಡು ದೇವ್ರ ಮುಂದೆ ರಂಗೋಲಿ ಹಾಕಿದೆ. ದೇವ್ರ ಮುಂದೆ ರಂಗೋಲಿ ಹಾಕಿ ಅಲ್ಲಿ ತುಪ್ಪದ ದೀಪ ಬೆಳಗಿ ಮತ್ತು ಅಲ್ಲಿ ಹನುಮಾನ್ ಚಾಲೀಸ ಅಂದು ಆಮೇಲೆ ಲಕ್ಷ್ಮೀ ಪೂಜೆ ಮಾಡ್ಬೇಕಾಗಿತ್ತು ರೀ. ಮತ್ತು ಶುಕ್ರವಾರ ಅಲ್ರಿ, ಶುಕ್ರವಾರ ಲಕ್ಷ್ಮೀ ಪೂಜೆ ನಾನು ಸ್ಥಾಪನೆ ಮಾಡ್ಕೋಬೇಕಾಗಿತ್ತು, ನಡುವೆ ಮಾಡಿರ್ಕಿಲ್ಲ. ಹೀಗೆ ಫಸ್ಟ್ ಅದನ್ನೆಲ್ಲ ಸ್ಥಾಪನಾ ಲಕ್ಷ್ಮೀ ಪೂಜೆದೆಲ್ಲ ಸಂಕಲ್ಪ ಮಾಡ್ಕೊಂಡು ಸ್ಥಾಪನಾ ಮಾಡಿ ಆಮೇಲೆ ಎಲ್ಲ ಪೂಜೆ ಸ್ವಲ್ಪ ಪೂಜೆ ಮುಗಿಸ್ಕೊಂಡೆ ರೀ. ಆಮೇಲೆ ನೈವೇದ್ಯಕ್ಕೆ ಶಿರಾ ಮಾಡಿದೆ. ಸಕ್ರೆದು ಏನಾರ ಮಾಡಿ ನೈವೇದ್ಯ ಮಾಡಬೇಕಾಗಿತ್ತು. ಹೀಗಾಗಿ ಶಿರಾ ಮಾಡಿ ನೈವೇದ್ಯ ಮಾಡಿದೆ. ಆಮೇಲೆ ಆರತಿ ಮುಗಿಸ್ಕೊಂಡೆ.
ಸರ್ವಾಂಗಿ ಸುಂದರ ರೋಟಿ ಸಿಂಧೂರಂಚಿ ಕಂಠಿ ಶಕ್ತಿಮಾನ್ ಫಳಾಂಚಿ.
ಆರತಿ ಆರತಿ ಹಾಡ ಅದು ಅನ್ನೋದಾಯ್ತು.
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ, ದರ್ಶನ ಮಾತ್ರೆ ಮಾನ ಸ್ಮರಣೆ ಮಾತ್ರೆ ಮಾ ಕಾಮನ ಪೂರ್ತಿ. ಜಯ ದೇವ ಜಯ ದೇವ ಲಂಬೋದರ ಪೀತಾಂಬರ ಪುರವರ ವಂದನ, ಸರಳ ಸುಂದರ ವಕ್ರ ತುಂಡ ತ್ರಿನಯನ, ದಾಸ್ಮಾನ ಛಾಯೆ ವಾಟ್ಪಾಯ ಸದನ, ಸಂಕಷ್ಟಿ ಪವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನ. ಜಯ ದೇವ ಜಯ ದೇವ ಆರುತಿ ಬೆಳ.
ಇವತ್ತಿನ ಸ್ಪೆಷಲ್ ಅನ್ನ ದಾಳ ತಾಲಿಪಿಟ್ಟು ಮತ್ತು ತುಪ್ಪ. ನಮ್ಮ ಹುಬ್ಳಿ ಒಳಗೆ ನಾ ಕೋರಮ್ಮ ದೇವಸ್ಥಾನಕ್ಕೆ ಹೊಂಟೀನಿ ರೀ. ಬರೀ ಭಾಳ ಚಂದ ಅದ ದೇವ್ರ ಗುಡಿ ಅದು. ಎಲ್ಲರೂ ಹೇಳಿರ್ತಾರೆ, ಅದಕ್ಕೆ ಇವತ್ತು ನಾನು ಫಸ್ಟ್ ಟೈಮ್ ಹೊಂಟೀನಿ. ಹೆಂಗದಂತ ನೋಡೋಣ. ಕೋರಮ್ಮ ದೇವಿ ಚಂದಾಗೈತೆ ಪೂಜೆ, ಮಸ್ತ್ ಭಾಳ ಚಂದಾಗಿದೆ.
ಯಾರು ತಂದೆ ಇಲ್ಲ ಬಂದಾರ. ಬಾಳ್ ಟೈಟ್ ಕಟ್ಟಾಳ, ಬಿಕ್ಕತ್ ಕಟ್ಬಿಟ್ಟಾಳ. ನಿಂದ ನಂದು ಹಂಗ. ಆಮೇಲೆ ತೆಗ್ಯಾವ ಇನ್ನೊಂದ್ ಉಡಿ ತುಂಬಿಸ್ಕೊಬರ್ರಿ.
ಆಮೇಲೆ ಕಟ್ಟದು ಮಾಡಾಕ ಬರ್ತೇನೆ.
ಶುಕ್ರವಾರ.
ನೋಡಲ್ಲಿ ಬಂದ.
ಓ, ನೋಡಿಲ್ಲ ಹೆಂಗ ಕಾಣಕತ್ತದ.
ನೋಡಲ್ಲಿ ದೇವಿ ಕಾಣಿಸೋ.